ಆಗ ಅವರನ್ನ ಇನ್ನಿಲ್ಲದಂತೆ ಜರೆದವ್ರು ಎಲ್ರು ಈಗ ಸಾಲಾಗಿ ನಿಂತು ಅವ್ರ ಗುಣಗಾನ ಮಾಡ್ತಾ ಇರುವಂತ ಹಿಂದಿರುವ ವಾಸ್ತವ ಏನು? ಪ್ರಧಾನಿಯಾಗಿ ಈ ದೇಶ ಎಂದೆಂದು ನೆನಪಿಡಲೇಬೇಕಾದಂತಹ ಅದೆಷ್ಟು ಜನಪರ ಕೆಲಸಗಳನ್ನ Manmohan Singh ಅವ್ರು ಮಾಡಿದ್ದಾರೆ. ತಮ್ಮ ವಿರುದ್ಧ ವ್ಯಾಪಕ ಅಪಪ್ರಚಾರ ನಡೆಯುವಾಗ್ಲೂ ಅದಕ್ಕೆ Manmohan Singh ಅವರು ಪ್ರತಿಕ್ರಿಯಿಸಿದ ಬಗೆ ಹೇಗಿತ್ತು? ಒಬ್ಬ ಪ್ರಧಾನಿಯಾಗಿ Manmohan Singh ಈ ದೇಶದಲ್ಲಿನ ಆರ್ಥಿಕ ಅಸಮಾನತೆ ಬಗ್ಗೆ ಹೊಂದಿದಂತಹ ಆಳವಾದ ಅರಿವು ಎಂಥದ್ದಾಗಿತ್ತು? ಕಾರ್ಪೊರೇಟ್ ಹಿತಾಸಕ್ತಿಗಳಿಗೆ ಈಗಿನಂತೆ ಮಣಿಯದೇ ಇದ್ದ ಸಿಂಗ್ ಅದಕ್ಕಾಗಿ ತೆರಬೇಕಾದಂತಹ ಬಂದ ಬೆಲೆ ಏನು? ನಾವು ಮಾತಾಡಿದ್ರೆ ಹಲವರಿಗೆ ನೋವಾಗಬಹುದು ಅಂತ ಹೇಳ್ತಿದ್ದ ಸಿಂಗ್ ಹೇಳದೆ ಹೋದಂತಹ ಸತ್ಯಗಳು ಏನಿದ್ದಿರಬಹುದು? ತಾನು ವೈಯಕ್ತಿಕವಾಗಿ ಭ್ರಷ್ಟಾಚಾರ ಎಸಗದಿದ್ರು ತನ್ನ ಸರ್ಕಾರದ ವಿರುದ್ಧದ ಆರೋಪಗಳಿಗೆ ಅವ್ರು ಹೇಗೆ ಹೊಣೆಯನ್ನ ಹೊತ್ಕೊಂಡ್ರು? ಅವರದೇ ಜನರು ರೂಪಿಸಿದಂತಹ ಪಿತೂರಿಗೆ Manmohan Singh ಅವರು ಬಲಿಯಾಗ್ಬೇಕಾಯ್ತಾ? ತಮ್ಮ ಸೌಮ್ಯ ಸ್ವಭಾವದ ಹೊರತಾಗಿನೂ ಪ್ರಧಾನಿಯಾಗಿ ಪ್ರಮುಖ ಸಮಸ್ಯೆಗಳನ್ನ ನಿರ್ವಹಿಸುವಾಗ ಅವರು ದೃಢ ನಿಲುವು ತಳೆದಿದ್ದು ಹೇಗೆ? ಮಾಜಿ ಪ್ರಧಾನಿ Manmohan Singh ಅವರ ನಿಧನದ ಬಳಿಕ ಹರಿದು ಬರ್ತಾ ಇರುವಂತಹ ಸಂತಾಪ ಹಾಗೂ ಅವ್ರ ಕುರಿತ ಪ್ರಶಂಸೆಯ ಮಹಾಪುರ ಎತ್ತಿರುವಂತಹ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಮಾಜಿ ಪ್ರಧಾನಿ Manmohan Singh ಅವರ ಕಾರ್ಯವೈಖರಿಯ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ, ಏನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಅದು 2009ರ ಜೂನ್. ದಿಲ್ಲಿಯ 7 ರೇಸ್ಕೋರ್ಸ್ ರೋಡ್ನಲ್ಲಿ ಅತ್ಯುತ್ತಮ ಉಕ್ಕು ಉತ್ಪಾದನಾ ಸಂಸ್ಥೆಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಏರ್ಪಾಡಾಗಿತ್ತು. ಎಲ್ಲಾ ಕಾರ್ಪೊರೇಟ್ ದಿಗ್ಗಜರು ಅಲ್ಲಿ ಹಾಜರಿದ್ರು. ಸಮಾರಂಭ ಕೊನೆಗೊಂಡು ಚಹಾ ಸೇವಿಸ್ತಾ ಇದ್ದಾಗ ಉಕ್ಕು ಉದ್ಯಮಿಗಳು ಪ್ರಧಾನಿ Manmohan Singh ಅವ್ರ ಬಳಿ ನಕ್ಸಲರ ಹಾವಳಿಯ ಬಗ್ಗೆ ಹೇಳ್ಕೊಳ್ತಾ ಇದ್ರು. ತಮಗ ಅವರಿಂದ ಕಷ್ಟ ಆಗಿದೆ, ಏನಾದ್ರೂ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಆಗ ಸಿಂಗ್, ಬಹುಶಃ ನಕ್ಸಲರು ಅಂತ ಕರೆಸ್ಕೊಳ್ಳುವಂತ ಅನೇಕರು ನಮ್ಮಲ್ಲಿರುವ ವ್ಯವಸ್ಥೆ ತಮಗ್ ತುಂಬಾ ಅನ್ಯಾಯ ಮಾಡಿದೆ ಅಂತ ನಂಬ್ತಾರೆ ಅಂತ ಉತ್ತರಿಸಿದ್ರು. ದಿಗ್ಭ್ರಮೆಗೊಂಡಂತಹ ಉದ್ಯಮಿಗಳು ಸುಮ್ಮನಾಗ್ಬಿಟ್ಟಿದ್ರು. 2012ರಲ್ಲಿ ಮನಮೋಹನ್ ಸರ್ಕಾರದ ವಿರುದ್ಧ ಅಣ್ಣಾ ಹಜಾರೆ ಆಂದೋಲನ ಭಾರಿ ಸುದ್ದಿಯಲ್ಲಿತ್ತು. ಎಲ್ಲಾ ಚಾನೆಲ್ಗಳಲ್ಲೂ ಅದು ಒಂದೇ ಸುದ್ದಿ ಇಡೀ ದಿನ ಪ್ರಸಾರ ಆಗ್ತಾ ಇತ್ತು. ಆಗ ಪ್ರಧಾನಿ ಸಿಂಗ್ ಅಮೃತಸರದ ಸ್ವರ್ಣ ಮಂದಿರಕ್ಕೆ ಪ್ರಾರ್ಥನೆಗೆ ಹೋಗಿದ್ರು. ಅಲ್ಲಿ ಇಬ್ರು ವ್ಯಕ್ತಿಗಳು ಕಪ್ಪು ಬಾವುಟವನ್ನ ತೋರಿಸಿದ್ದನ್ನೇ ಚಾನೆಲ್ಗಳು ಭಾರೀ ದೊಡ್ಡ ಸುದ್ದಿ ಅನ್ನುವಂತೆ ನಿರಂತರ ಪ್ರಸಾರ ಮಾಡ್ತಾ ಇದ್ವು. ಆಗ ಪ್ರಾರ್ಥನೆಗೆ ಬಂದಾಗ ನಮ್ ಹಿಂದೆ ಬಂದು ಸುದ್ದಿ ಮಾಡಬೇಡಿ ಅಂತ ಹೇಳೋಣವಾ ಅಂತ ಪ್ರಧಾನಿ ಸಿಂಗ್ ಅವರನ್ನ ಕೇಳಲಾಯ್ತು. ಅದಕ್ಕವರು ತಕ್ಷಣ ಕೊಟ್ಟಂತ ಉತ್ತರ, ನಾನು ಪ್ರಾರ್ಥನೆಗೆ ಬಂದು ಪ್ರಾರ್ಥಿಸಿದ್ದೇನೆ, ನನಗೆ ಯಾರೂ ಇಲ್ಲಿ ಅಡ್ಡಿ ಉಂಟು ಮಾಡಿಲ್ಲ, ಹಾಗೇನೆ ವರದಿಗಾರರಿಗೆ ವರದಿ ಮಾಡೋದಿಕ್ಕೆ ಹಕ್ಕಿದೆ, ಅವ್ರು ಏನ್ ವರದಿ ಮಾಡೋದಿಕ್ಕೆ ಬಯಸ್ತಾರೋ ಅದನ್ನ ತಡೆಯೋದು ಸರಿಯಲ್ಲ ಅಂತ ಹೇಳಿದ್ರು. ಇನ್ನು Manmohan Singh PMOಗೆ ಮಾಧ್ಯಮ ಸಲಹೆಗಾರರಾಗಿ ಸೇರ್ಕೊಂಡ ನಂತರ ನಡೆದಿದ್ದಂಥ ಈ ಘಟನೆಯ ಬಗ್ಗೆ ಹರೀಶ್ ಖರೆ ಅವರು ದಿ ವೈರ್ಗ್ ಬರೆದಂಥ ಲೇಖನದಲ್ಲಿ ಆ ಒಂದು ಘಟನೆಯನ್ನ ನೆನಪಿಸ್ಕೊಂಡಿದ್ದಾರೆ. ಹೇಗೊಬ್ಬ ಪ್ರಧಾನಿ ಗ್ರಾಮೀಣ ಸನ್ನಿವೇಶವನ್ನ ಹಾಳು ಮಾಡುವಂತಹ ದೊಡ್ಡ ಅಸಮಾನತೆಗಳು ಮತ್ತೆ ಅಭಾವಗಳ ಬಗ್ಗೆ ಅರಿವನ್ನ ಹೊಂದಿದ್ರು ಅನ್ನೋದು ಅಲ್ಲಿ ತಮಗ್ ಕಂಡಿತು ಅಂತ ಹೇಳ್ತಾರೆ ಖರೆ. ಸಿಂಗ್ ಸ್ನೇಹಪರ ಪ್ರಧಾನಿ ಅಲ್ಲ ಅನ್ನೋದು ಅವರು ಎರಡನೇ ಅವಧಿಯ ಆರಂಭದಲ್ಲಿಯೇ ಕಾರ್ಪೊರೇಟ್ ದಿಗ್ಗಜರಿಗೆ ಗೊತ್ತಾಗ್ಬಿಟ್ಟಿತ್ತು. ಅದಾದ ಬಳಿಕ ಅವ್ರ ಸರ್ಕಾರದ ವಿರುದ್ಧ ವ್ಯವಸ್ಥಿತ ಅಭಿಯಾನ ರೂಪುಗೊಳ್ಳತೊಡಗಿತು.
ಅಣ್ಣಾ ಹಜಾರೆ ಅವರು ಪ್ರವೇಶ ಆದಿದ್ದು ಆಗ್ಲೇನೆ. ಆಗ ಸಂಘ ಪರಿವಾರ ಬೆಂಬಲಿತ ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಹೆಸರಿನಲ್ಲಿ ವ್ಯಾಪಕ ಅಪಪ್ರಚಾರ ಶುರುವಾದಾಗ ಅದರ ಹಿಂದಿದ್ದಂತಹ ಕಾರ್ಪೊರೇಟ್ಗಳನ್ನ ಹದ್ದುಬಸ್ತಿನಲ್ಲಿಡುವಂತಹ ದಾರಿಗಳು Manmohan Singh ಅವರ ಎದುರು ತೆರೆದೇ ಇದ್ವು. ಆದ್ರೆ ಅವ್ರು ಯಾವತ್ತೂ ಕೂಡ ತಮ್ಮ ಅಧಿಕಾರವನ್ನ ಅದಕ್ಕಾಗಿ ಬಳಸ್ಕೊಳ್ಳಿಲ್ಲ. ತನ್ನ ವಿರುದ್ಧ ಸಂಚು ಹೂಡಿದವರನ್ನ ಸದೆ ಬಡಿಯೋದಿಕ್ಕೆ ಸರ್ಕಾರಿ ಯಂತ್ರವನ್ನ ಬಳಸ್ಕೊಳ್ಳುವಂತಹ ಕೆಲಸಕ್ಕೆ ಅವ್ರ ಕೈ ಹಾಕ್ಲಿಲ್ಲ. ಪ್ರಧಾನಿಯವರ ಸಮಾವೇಶಕ್ಕೆ ಹೋಗುವವರು ಕಪ್ಪು ಬಣ್ಣದ ಸಾಕ್ಸ್ ಕೂಡ ಧರಿಸೋದಿಕ್ಕೆ ಸಾಧ್ಯವಿಲ್ಲದ ಈ ದಿನಗಳಲ್ಲಿ ಪ್ರಧಾನಿ ಎದುರು ಕಪ್ಪು ಬಾವುಟ ಹಿಡಿಯೋದನ್ನು, ಅದನ್ನ ಟಿವಿ ಚಾನೆಲ್ಗಳು ತೋರ್ಸೋದನ್ನು ಕೂಡ ಊಹಿಸೋದಕ್ಕೆ ಸಾಧ್ಯ ಇದೆಯಾ? ಆ ಕಷ್ಟದ ದಿನಗಳಲ್ಲೂ ಅವ್ರು ಯಾವತ್ತೂ ಕೂಡ ಕೊಳಕು ಮಾರ್ಗದಲ್ಲಿ ಪ್ರಯಾಣಿಸೋದಕ್ಕೆ ಬಯಸ್ಲಿಲ್ಲ. ಅಷ್ಟರ ಮಟ್ಟಿಗೆ ನೈತಿಕ ಸ್ಪಷ್ಟನೆಯನ್ನು ಹೊಂದಿದಂತಹ ಪ್ರಧಾನಿ ಅವರಾಗಿದ್ರು. ಪ್ರಧಾನಿಯಾಗಿದ್ದಾಗ ಡಾಕ್ಟರ್ Manmohan Singh ಅವರು ತಮ್ಮ ಹೊಣೆಗಾರಿಕೆ ಬಗ್ಗೆ ಅಪಾರ ಗೌರವವನ್ನು ಹೊಂದಿದ್ರು. ಸರ್ಕಾರ ಏನೇ ಮಾಡಿದ್ರು ಮಾಡದಿದ್ರು ಅದು ತನ್ನನ್ನ ತಾನು ವಿವರಿಸಿಕೊಳ್ಳುವಂತ ಬಾಧ್ಯತೆಯನ್ನ ಹೊಂದಿದೆ ಅನ್ನೋದು ಅವ್ರ ಮನೋಭಾವ ಆಗಿತ್ತು. ಸಾರ್ವಜನಿಕ ಸ್ವೀಕಾರವಿಲ್ಲದ ಆಡಳಿತ ಮೂರ್ಖತನದ ಮಾತ್ರ ಆಗತ್ತೆ. ಯಾಕಂದ್ರೆ ಜನರ ಸಹಕಾರ ಮತ್ತು ಅನುಸರಣೆ ಇಲ್ಲದೆ ಎಲ್ಲಾ ಒಳ್ಳೆಯ ಉದ್ದೇಶದ ಯೋಜನೆಗಳು ಸ್ಥಗಿತಗೊಳ್ಳುತ್ತವೆ ಅನ್ನೋದು ಅವರ ಖಚಿತ ಧೋರಣೆಯಾಗಿತ್ತು. ಪ್ರಧಾನಿಯಾಗಿರುವಾಗ ಅಥವಾ ಅಧಿಕಾರ ತ್ಯಜಿಸಿದ ನಂತರ ಕೂಡ ಅವರು ಯಾವತ್ತಿಗೂ ಕಹಿಗೆ ಒಳಗಾಗ್ಲಿಲ್ಲ. ವಿಶ್ವಾಸದ್ರೋಹ ಮಾಡಿದವ್ರ ವಿಷಯದಲ್ಲೂ ಕೂಡ ಅವರೊಳಗೆ ನಂಜಿನ ಭಾವನೆ ಇರಲಿಲ್ಲ. ಭಾರತದ ಆರ್ಥಿಕತೆಯನ್ನ ಜಾಗತೀಕರಣ, ಉದಾರೀಕರಣಕ್ಕೆ ತೆರೆಯುವ ಮೂಲಕ ಅವರು ಇವತ್ತಿನ ಕಾರ್ಪೊರೇಟೀಕರಣಕ್ಕೆ ನೇರವಾಗಿ ಹೊಣೆಗಾರರು ಅಂತ ಹೇಳಬಹುದು. ಆದ್ರೆ ಈಗ ಎಲ್ಲವನ್ನ ಒಂದೆರಡು ಕಾರ್ಪೊರೇಟ್ ಶಕ್ತಿಗಳೇ ನಿಯಂತ್ರಿಸುವಂತೆ ಮಾಡೋದಿಕ್ಕೆ ಅವರ ಅವಧಿಯಲ್ಲಿ ಅವ್ರು ಯಾವತ್ತೂ ಬಿಡ್ಲಿಲ್ಲ. ಅದಕ್ಕೆ ಅವಕಾಶವನ್ನೇ ಅವ್ರು ಕೊಡ್ಲಿಲ್ಲ. ಆತ್ಮಚರಿತ್ರೆ ಬರೆಯೋದಿಕ್ಕೆ ಒತ್ತಾಯ ಮಾಡಿದಾಗ ಸಿಂಗ್ ಹೇಳ್ದಂಥ ಒಂದು ಮಾತನ್ನ ಲಂಡನ್ನ ಆಕ್ಸ್ಫೋರ್ಡ್ ಬ್ರೂಕ್ಸ್ ಬಿಸ್ನೆಸ್ ಸ್ಕೂಲ್ನ ನಿವೃತ್ತ ಪ್ರಾಧ್ಯಾಪಕ ಪ್ರೀತಮ್ ಸಿಂಗ್ ಅವರು ನೆನಪಿಸ್ಕೊಂಡಿದ್ದಾರೆ. ಆತ್ಮಚರಿತ್ರೆ ಬರೇ ಹೊರಟ್ರೆ ಸತ್ಯವನ್ನ ಬರೀಬೇಕಾಗತ್ತೆ, ಸತ್ಯ ಬರೆದ್ರೆ ಅದು ಅನೇಕರಿಗೆ ನೋವುಂಟು ಮಾಡಬಹುದು ಅಂತ ಸಿಂಗ್ ಅವರು ಉತ್ತರಿಸಿದ್ರು. ಈಗ ಅವರಿಲ್ಲ. ಅವ್ರ ಮನಸ್ಸು ಬಿಚ್ಚಿ ಮಾತಾಡಿದ್ರೆ ಹಲವರಿಗೆ ನೋವಾಗಬಹುದಾಗಿದ್ದಂತಹ ಆ ಸತ್ಯಗಳು ಕೂಡ ಅವರೊಂದಿಗೇನೆ ಇಲ್ಲವಾಗಿವೆ. ಡಾಕ್ಟರ್ Manmohan Singh ಭಾರತದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದಂತಹ ಮೊದಲ ತಜ್ಞರು. ಭಾರತವನ್ನ ಬೆಳವಣಿಗೆ ಪಥದಲ್ಲಿ ಕೊಂಡೊಯ್ಯುವುದು ಅವ್ರ ಧ್ಯೇಯ ಆಗಿತ್ತು. ಪ್ರಧಾನಿ PV Narasimha Rao ಅವರ ಸಂಪುಟದಲ್ಲಿ ಹಣಕಾಸು ಸಚಿವರಾಗಿ ದೇಶವನ್ನ ಗಂಭೀರ ಆರ್ಥಿಕ ಬಿಕ್ಕಟ್ಟಿನಿಂದ ಪಾರ್ ಮಾಡಿದಾಗ ಅವರು ಆ ಹುದ್ದೆಯನ್ನು ಸಮರ್ಥವಾಗಿ ಬಳಸ್ಕೊಂಡಿದ್ದು ಸ್ಪಷ್ಟ ಇತ್ತು. ಅವರು ಜಾರಿಗೆ ತಂದಂತಹ ಆರ್ಥಿಕ ಸುಧಾರಣೆಗಳು ದೇಶದ ಮುಖವನ್ನ ಊಹಿಸಲಾಗದ ರೀತಿಯಲ್ಲಿ ಬದಲಾಯಿಸಿದ್ವು. ಆರ್ಥಿಕ ಸುಧಾರಣೆಗಳು ಅಂತ ಕರೆಯಲ್ಪಡುವಂತಹ ಆರ್ಥಿಕ ಉದಾರೀಕರಣದ ನೀತಿಗಳು ದೇಶವನ್ನ ಅಮೆರಿಕದೊಂದಿಗೆ ಹತ್ತಿರವಾಗುವ ಹಾಗೆ ಮಾಡ್ತು. ತಮ್ಮ ವಿನಮ್ರ ಮುಖಭಾವದ ಹೊರತಾಗಿಯೂ ಭಾರತದ ಪ್ರಧಾನಮಂತ್ರಿಯಾಗಿ ಪ್ರಮುಖ ಸಮಸ್ಯೆಗಳನ್ನ ನಿರ್ವಹಿಸುವಾಗ Manmohan Singh ಅವರು ದೃಢ ನಿರ್ಧಾರವನ್ನ ಪ್ರದರ್ಶಿಸಿದ್ರು. ಅವರ ಸಂಕೀರ್ಣ ವ್ಯಕ್ತಿತ್ವವನ್ನ ನಿಜವಾಗಿಯೂ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಅವರು ಎರಡು ಅವಧಿಗಳಿಗೆ ಭಾರತದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದಂತ ಅವಧಿಯನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಕಾಂಗ್ರೆಸ್ ನಿಷ್ಠಾವಂತ ಸಿಂಗ್ ಕಮ್ಯುನಿಸ್ಟರು, DMK ಮತ್ತು NCP ಅಂತ ಇತರ ಪಕ್ಷಗಳನ್ನ ಒಳಗೊಂಡಂತಹ ಮೊದಲ ಒಕ್ಕೂಟದ ನೇತೃತ್ವವನ್ನು ವಹಿಸಿದ್ರು. ಮಾಹಿತಿ ಹಕ್ಕು ಅಂದ್ರೆ RTI ಮತ್ತು ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಂತ ಹೊಸ ಹೆಜ್ಜೆಗಳ ಮೂಲಕ ಅವ್ರ ಸರ್ಕಾರ ಗಮನ ಸೆಳೆದಿತ್ತು. ಬಡತನ ರೇಖೆಗಿಂತ ಕೆಳಗಿರುವಂತಹ ಲಕ್ಷಾಂತರ ಜನರನ್ನ ಮೇಲೆತ್ತಲಾಯಿತು. ಇದ್ದಕ್ಕಿದ್ದ ಹಾಗೆ ಲಕ್ಷಾಂತರ ಜನರು ಗೌರವಾನ್ವಿತ ಉದ್ಯೋಗವನ್ನ ಕಂಡುಕೊಳ್ಳೋದಿಕ್ಕೆ ಸಾಧ್ಯವಾಗುವ ಮೂಲಕ ದೇಶದಲ್ಲಿ ಆಶಾವಾದ ಮೂಡಿತ್ತು. ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ವೇತನ ದರಗಳನ್ನು ಸುಧಾರಿಸಿತು ಮತ್ತು ಗ್ರಾಮೀಣ ಪ್ರದೇಶಗಳಿಂದ ನಗರ ಪ್ರದೇಶಗಳಿಗೆ ಜನರು ವಲಸೆಯನ್ನ ನಿಲ್ಲಿಸಿತು. ಅವರ ಎರಡನೇ ಅವಧಿ ಅವರ ಇಮೇಜ್ಗೆ ಕಳಂಕ ತಂದಿತ್ತು ಮತ್ತು ನೆಹರು ಪರಂಪರೆಯನ್ನ ಹಾಳ್ಗೆಡವಿತು. ಕಾಂಗ್ರೆಸ್ ಪಕ್ಷ ಮತ್ತು UPA ಸಮ್ಮಿಶ್ರ ಪಾಲುದಾರರು ಭ್ರಷ್ಟಾಚಾರಕ್ಕೆ ಸಮಾನಾರ್ಥಕವಾದರು. ಪ್ರಧಾನಿಯವರ ಅಂತರ್ಗತ ಪ್ರಜಾಪ್ರಭುತ್ವ ಮನೋಧರ್ಮವನ್ನ ಅವ್ರ ವಿರೋಧಿಗಳು ಪರಿಸ್ಥಿತಿಯನ್ನ ಇನ್ನಷ್ಟು ಹದಗೆಡಿಸೋದಿಕ್ಕೆ ಬಳಸ್ಕೊಂಡ್ರು. ಸರ್ಕಾರ ವಿಶ್ವಾಸಾರ್ಹತೆಯನ್ನ ಕಳೆದುಕೊಂಡಾಗ್ಲೂ ಅವ್ರು ಸರ್ಕಾರವನ್ನ ಮುನ್ನಡೆಸ್ತಾ ಇದ್ರು. ತಮ್ಮ ಪಕ್ಷದ ನಾಯಕಿ ಸೋನಿಯಾ ಗಾಂಧಿ ಅವರನ್ನ ನಿರಾಸೆಗೊಳಿಸೋದಿಕ್ಕೆ ಅವ್ರು ಬಯಸ್ಲಿಲ್ಲ ಅಂತ ಸಿಂಗ್ ಅವರ ಆಪ್ತರು ಅಭಿಪ್ರಾಯ ಪಡ್ತಾರೆ. ಸೋನಿಯಾ ಗಾಂಧಿ ಅವರು ಸಮ್ಮಿಶ್ರ ಸರ್ಕಾರವನ್ನ ನಡೆಸುವಂತ ಕಷ್ಟಕರ ಕೆಲಸವನ್ನ ಅವ್ರಿಗೆ ವಹಿಸಿದ್ರು. ಅದರಲ್ಲಿ ಪಾಲುದಾರರಾಗಿದ್ದವರು ಪ್ರಾಂತೀಯ ಕಾಳಜಿಗಳಿಂದ ವಿಭಿನ್ನ ದಿಕ್ಕುಗಳಲ್ಲಿ ಓಡ್ತಾ ಇದ್ರು. Manmohan Singh ಒಬ್ಬ ಭಿನ್ನ ನಾಯಕರಾಗಿದ್ರು. ರಾಜಕೀಯ ಅಧಿಕಾರ ಕಾಂಗ್ರೆಸ್ ಮುಖ್ಯಸ್ಥೆ ಸೋನಿಯಾ ಗಾಂಧಿ ಅವರ ಬಳಿ ಇದ್ದದ್ರಿಂದಾಗಿ ತಾವು ಸರ್ಕಾರದ ವ್ಯವಹಾರಗಳನ್ನ ನಡೆಸೋದಕ್ಕಿರುವಂತಹ ವ್ಯಕ್ತಿ ಅನ್ನೋದನ್ನ ಅವ್ರು ಯಾವತ್ತಿಗೂ ಮರೀಲಿಲ್ಲ. ಅದು 2004ರಲ್ಲಿ ಆರಂಭವಾದ ದೇಶದ ಚಿತ್ರಣವನ್ನೇ ಬದಲಿಸಿದ, ಆದ್ರೆ ನಂತರ ವಿಪತ್ತಾಗಿ ಪರಿಣಮಿಸಿ ಜಾತ್ಯತೀತತೆಗೆ ಕೆಟ್ಟ ಹೆಸರು ತಂದಂತ ಒಂದು ಮಹಾನ್ ಕಲ್ಪನೆಯ ಪತನ ಅಂತ ಸಾಬೀತಾಯ್ತು. ತಮ್ಮ ಸುದೀರ್ಘ ರಾಜಕೀಯ ಜೀವನದಲ್ಲಿ ಸಿಂಗ್ ಅವರು ಅತ್ಯಂತ ಗೌರವಾನ್ವಿತ ರಾಜಕಾರಣಿಯಾಗಿದ್ರು. ಪ್ರಜಾಪ್ರಭುತ್ವದ ಬಗೆಗಿನ ಆಳವಾದ ಬದ್ಧತೆ ಸೇರಿದಂತೆ ಹಲವು ವಿಷಯಗಳಿಗೆ Manmohan Singh ಹೆಸರುವಾಸಿಯಾಗಿದ್ರು. Manmohan Singh ಅವರು ಮೊದಲನೇದಕ್ಕಿಂತ ಸುಮಾರು 50% ಹೆಚ್ಚಿನ ಜನಾದೇಶದಿಂದ ಮತ್ತೆ ಅಧಿಕಾರಕ್ಕೆ ಬಂದ್ರು. ಪ್ರಧಾನಿ ಮೋದಿ ಕೂಡ ಈ ಏಕೈಕ ಸಾಧನೆಯನ್ನ ಅನುಕರಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ದುರಾದೃಷ್ಟವಶಾತ್ ಕಾಂಗ್ರೆಸ್ ಪಕ್ಷ ಜನಾದೇಶವನ್ನ ಸಂಪೂರ್ಣವಾಗಿ ತಪ್ಪಾಗ್ರಹಿಸಿತು. ದೇಶ ಮಹತ್ವಾಕಾಂಕ್ಷೆಯ ದಿಟ್ಟ ಸರ್ಕಾರಕ್ಕೆ ಮತ ಹಾಕ್ತು. ಆದ್ರೆ ಕಾಂಗ್ರೆಸ್ ಅದನ್ನ ಅರ್ಥ ಮಾಡ್ಕೊಳ್ಳದೆ ಹೋಗಿತ್ತು ಮತ್ತದು ವಿನಾಶಕಾರಿಯಾಗಿತ್ತು. ಅವರ ಸ್ವಂತ ತಂಡನೇ ವಾಸ್ತವಿಕವಾಗಿ ರೂಪಿಸಿದಂಥ ಪಿತೂರಿಗೆ ಸಿಂಗ್ ಅವರು ಬಲಿಯಾದ್ರು. ಆರ್ಥಿಕ ತಜ್ಞರಾಗಿ, ವಿತ್ತ ಸಚಿವರಾಗಿ Manmohan Singh ಅವರ ಕಾರ್ಯವೈಖರಿಯ ಬಗ್ಗೆ 100 ಟೀಕೆಗಳಿರಬಹುದು. ಆ ಟೀಕೆಗಳಲ್ಲಿ ಹಲವು ಸರಿನೂ ಇರಬಹುದು. ಆದ್ರೆ ಆ ಹೊತ್ತಿಗೆ ದೇಶದ ಆರ್ಥಿಕತೆಯನ್ನು ಉಳಿಸೋದಿಕ್ಕೆ ಅವ್ರೆದುರಿದ್ದಂಥ ಅತ್ಯುತ್ತಮ ದಾರಿ ಅದೇ ಆಗಿತ್ತು ಅಂತ ಅವ್ರು ನಂಬಿದ್ರು. ಆದ್ರೆ ಅವ್ರು ತಾವು ಮಾಡಿದಕ್ಕೆ ಜವಾಬ್ದಾರಿಯನ್ನ ಹೊತ್ಕೊಂಡ್ರು. ಆ ಕುರಿತ ಪ್ರಶ್ನೆಗಳಿಗೆ ಸಾವಧಾನವಾಗಿ ಉತ್ತರಿಸಿದ್ರು. ಯಾವತ್ತೂ ಕೂಡ ಪ್ರಶ್ನೆಗಳಿಂದ ಓಡ್ ಹೋಗ್ಲಿಲ್ಲ. ಪ್ರಶ್ನೆ ಕೇಳಿದವ್ರ ವಿರುದ್ಧ ಮುಗಿಬೀಳಿಲ್ಲ. ಕೇಳಿದ ಅಷ್ಟೂ ಪ್ರಶ್ನೆಗಳಿಗೆ ಅವ್ರು ಉತ್ತರಿಸಿದ್ರು. ನನಗೆ ಕೊಟ್ಟಂತ ಹೊಣೆಗಾರಿಕೆಯಲ್ಲಿ ನಾನು ನನ್ನೆದುರಿದ್ದಂಥ ಅತ್ಯುತ್ತಮ ಆಯ್ಕೆಯನ್ನ ಮಾಡ್ಕೊಂಡಿದ್ದೀನಿ ಅಂತ ವಿವರಿಸಿದ್ರು. ಅದರಲ್ಲಿ ತಪ್ಪಾಗಿರಬಹುದು, ಆದ್ರೆ ನಾನು ತಪ್ಪೇ ಮಾಡೋದಿಲ್ಲ, ನಾನೇ ಎಲ್ಲವನ್ನ ಮಾಡುವವನನ್ನುವಂತೆ ಅವ್ರು ಯಾವತ್ತೂ ಕೂಡ ನಡೆದುಕೊಳ್ಳಿಲ್ಲ. ಒಂದು ಮಾತಂತೂ ನಿಜ, ಅವ್ರು ಯಾವತ್ತಿಗೂ ಕಿಂಗ್, ಹಿಂದೆಯೂ ಇಂದಿಗೂ ಇನ್ ಮುಂದೆನೂ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.